ಎಲ್ಲರಿಗೂ ನಮಸ್ಕಾರ. Anil Raddi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆ, ಗ್ರಾಮೀಣ ಡಾಟಾ ಸೇವಕರು ಕಾರ್ಯನಿರ್ವಾಹಕರ ಬಗ್ಗೆ, ಅಪ್ಲಿಕೇಶನ್ ಬಗ್ಗೆ ಸಂಪೂರ್ಣ ಮಾಹಿತಿ.
ಇಂಡಿಯಾ ಪೋಸ್ಟ್ ಐಪಿಪಿಬಿ ಜಿಡಿಎಸ್ ಕಾರ್ಯನಿರ್ವಾಹಕ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಮುನ್ನೂರ ನಲವತ್ತೆಂಟು ಹುದ್ದೆಗಳಿಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿ. ಐಪಿಪಿಬಿ ಸ್ಟೇಟ್ ವೈಸ್ ಹುದ್ದೆಯ ವಿವರಗಳು. ರಾಜ್ಯದ ಹೆಸರು, ಹುದ್ದೆಗಳ ಸಂಖ್ಯೆ. ಆಂಧ್ರಪ್ರದೇಶ ಎಂಟು, ಅಸ್ಸಾಂ ಹನ್ನೆರಡು, ಬಿಹಾರ್ ಹದಿನೇಳು, ಛತ್ತೀಸ್ಗಢ ಒಂಬತ್ತು, ದಾದ್ರಾ ಮತ್ತು ನಗರ ಹವೇಲಿ ಒಂದು, ಗುಜರಾತ್ ಇಪ್ಪತ್ತೊಂಬತ್ತು, ಹರಿಯಾಣ ಹನ್ನೊಂದು, ಹಿಮಾಚಲ ಪ್ರದೇಶ ನಾಲ್ಕು, ಜಮ್ಮು ಮತ್ತು ಕಾಶ್ಮೀರ ಮೂರು, ಜಾರ್ಖಂಡ್ ಹನ್ನೆರಡು, ಕರ್ನಾಟಕ ಹತ್ತೊಂಬತ್ತು, ಕೇರಳ ಆರು, ಮಧ್ಯಪ್ರದೇಶ ಇಪ್ಪತ್ತೊಂಬತ್ತು, ಗೋವಾ ಒಂದು, ಮಹಾರಾಷ್ಟ್ರ ಮೂವತ್ತೊಂದು, ಅರುಣಾಚಲ ಪ್ರದೇಶ ಒಂಬತ್ತು, ಮಣಿಪುರ ನಾಲ್ಕು, ಮೇಘಾಲಯ ನಾಲ್ಕು, ಮಿಜೋರಾಂ ಎರಡು, ನಾಗಾಲ್ಯಾಂಡ್ ಎಂಟು, ತ್ರಿಪುರಾ ಮೂರು, ಒಡಿಶಾ ಹನ್ನೊಂದು, ಪಂಜಾಬ್ ಹದಿನೈದು, ರಾಜಸ್ಥಾನ ಹತ್ತು, ತಮಿಳುನಾಡು ಹದಿನೇಳು, ತೆಲಂಗಾಣ ಒಂಬತ್ತು, ಉತ್ತರ ಪ್ರದೇಶ ನಲವತ್ತು, ಉತ್ತರಾಖಂಡ ಹನ್ನೊಂದು, ಸಿಕ್ಕಿಂ ಒಂದು, ಪಶ್ಚಿಮ ಬಂಗಾಳ ಹನ್ನೆರಡು. ಐಪಿಪಿಬಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಅರ್ಹತಾ ವಿವರಗಳು. ಶೈಕ್ಷಣಿಕ ಅರ್ಹತೆ: ಐಪಿಪಿಬಿ ಅಧಿಕೃತ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿಗಳು ಅಥವಾ ವಿಶ್ವವಿದ್ಯಾನಿಲಯಗಳಿಂದ ಪದವಿಯನ್ನು ಪೂರ್ಣಗೊಳಿಸಿರಬೇಕು. ವಯಸ್ಸಿನ ಮಿತಿ: ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ನೇಮಕಾತಿ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂತೆ ಕನಿಷ್ಠ ಇಪ್ಪತ್ತು ವರ್ಷಗಳು ಮತ್ತು ಗರಿಷ್ಠ ಮೂವತ್ತೈದು ವರ್ಷಗಳನ್ನು ಹೊಂದಿರಬೇಕು. ಅರ್ಜಿ ಶುಲ್ಕ ಎಲ್ಲ ಅಭ್ಯರ್ಥಿಗಳಿಗೆ ರು ಏಳ್ನೂರ ಐವತ್ತು. ಪಾವತಿ ವಿಧಾನ ಆನ್ಲೈನ್. ಪ್ರಮುಖ ದಿನಾಂಕಗಳು: ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಶುಲ್ಕವನ್ನು ಪಾವತಿಸಲು ಕೊನೆಯ ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಐಪಿಪಿಬಿ ಅಧಿಸೂಚನೆ ಪ್ರಮುಖ.